ಸೇತುವೆ ಲೋಕಾರ್ಪಣೆಯ ನಂತರ ಲಾಂಚ್ ಸೇವೆ ಸ್ಥಗಿತ ಆಗೋ ಭೀತಿ ಎದುರಾಗಿದೆ. ಜೀಪ್ ನಂಬಿಕೊಂಡು ಬದುಕ್ತಾ ಇದ್ದ ಚಾಲಕರಿಗೆ ಆತಂಕ ಶುರುವಾಗಿದೆ. ಲಾಂಚ್ ಮೂಲಕ ಬರ್ತಾ ಇದ್ದವರನ್ನ ಕರೆದೊಯ್ತಾ ಇದ್ದ ಜೀಪ್, ಅರವತ್ತಕ್ಕೂ ಹೆಚ್ಚು ಜೀಪ್ ಚಾಲಕರಿಗೆ ಜೀವನ ನಿರ್ವಹಣೆಯ ಆತಂಕ ಶುರುವಾಗಿದೆ. ಪ್ರವಾಸಿಗರಿಗೆ ಈ ಟ್ಯಾಕ್ಸಿಗಳೇ ದೇವಸ್ಥಾನಕ್ಕೆ ಹೋಗೋದಕ್ಕೆ ಆಧಾರ ಆಗಿತ್ತು. ಸಿಗಂದೂರು ದೇವಸ್ಥಾನದ ಸುದ್ದಿ ಇದು. ಇಲ್ಲಿ ತನಕ ಈ ಲಾಂಚ್ನಲ್ಲೇ ಪ್ರಯಾಣ ಮಾಡ್ತಾ ಇದ್ರು. ಈಗ ಸೇತುವೆ ಲೋಕಾರ್ಪಣೆ ಆಗಿದೆ. ಲಾಂಚ್ ಮೂಲಕ ಬರ್ತಾ ಇದ್ದವರನ್ನ ಇದೇ ಜೀಪ್ನ ಮೂಲಕ ಕರ್ಕೊಂಡು ಹೋಗ್ಲಾಗ್ತಾ ಇತ್ತು ದೇವಸ್ಥಾನಕ್ಕೆ. ಕನಿಷ್ಠ ಐದರಿಂದ ಆರು ಟ್ರಿಪ್ ದಿನಕ್ಕೆ ಸಿಗ್ತಾ ಇತ್ತು ಜೀಪ್ಗಳಿಗೆ. ಆದ್ರೆ ಈಗ ಜೀಪನ್ನೇ ನಂಬಿಕೊಂಡು ಬದುಕಿದ್ದ ಚಾಲಕರಿಗೆ ಆತಂಕ ಶುರುವಾಗಿದೆ.
ಭಾರತದ ಎರಡನೇ ಅತಿ ದೊಡ್ಡ ಐತಿಹಾಸಿಕವಾಗಿರ್ತಕ್ಕಂಥ ಶರಾವತಿ ತೂಗು ಸೇತುವೆ ಉದ್ಘಾಟನೆ ಆಗ್ತಿದೆ. ಸಿಗಂದೂರಿನ ಈ ಭಾಗದಲ್ಲಿ ಉದ್ಘಾಟನೆ ಆಗ್ತಿರ್ತಕ್ಕಂಥ ಈ ಸೇತುವೆಗೆ ಕಳಸವಳ್ಳಿ ಮತ್ತು ಅಂಬಾರಗೋಡ್ಲಿನ ಎರಡು ದಡಗಳು ಸೇರ್ತದೆ. ಆ ಕಡೆ ದಡೆಯಿಂದ ಈ ಕಡೆ ದಡಕ್ಕೆ ಲಾಂಚ್ ವ್ಯವಸ್ಥೆ ಇದೆ. ನೀವು ನೋಡ್ತಿದ್ದೀರ, ಲಾಂಚ್ ವ್ಯವಸ್ಥೆಯಲ್ಲಿ ಸಾರ್ವಜನಿಕರನ್ನ, ಪ್ರಯಾಣಿಕರನ್ನ, ವಾಹನಗಳನ್ನು ತೆಗೆದುಕೊಂಡು ಬರ್ತಾರೆ. ಪ್ರವಾಸಿಗರು ಈ ದಡಕ್ಕೆ ಬಂದ ನಂತರ ಅವ್ರನ್ನ ಇಲ್ಲಿಂದ ದೇವಸ್ಥಾನಗಳಿಗೆ ಕರೆದುಕೊಂಡು ಹೋಗಲಿಕ್ಕೆ ಈ ರೀತಿ ವಾಹನಗಳ ವ್ಯವಸ್ಥೆಯನ್ನು ಕೂಡ ಮಾಡಿರ್ತಕ್ಕಂಥ ಕಾಣುತ್ತದೆ. ಈ ಟ್ರ್ಯಾಕ್ಸ್ಗಳ ಮೂಲಕ ಇಲ್ಲಿ ಸುಮಾರು ಅರವತ್ತಕ್ಕೂ ಹೆಚ್ಚು ಟ್ರ್ಯಾಕ್ಸ್ಗಳು ಕಳೆದ ಇಪ್ಪತ್ತು ವರ್ಷಗಳಿಗೂ ಹೆಚ್ಚು ಈ ಭಾಗದ ಪ್ರವಾಸಿಗರಿಗೆ ಮತ್ತು ಸ್ಥಳೀಯರಿಗೆ ಸೇವೆಯನ್ನು ಸಲ್ಲಿಸ್ತಾ ಇದ್ವು. ಇನ್ನು ಮುಂದೆ ಈ ಸೇತುವೆ ಆದ ಹಿನ್ನೆಲೆಯಲ್ಲಿ ಪ್ರವಾಸಿಗರ ಲಾಂಚ್ ಪ್ರಯಾಣವೂ ಕೂಡ ಸ್ಥಗಿತವಾಗುವ ಸಂಭವ ಹೆಚ್ಚಾಗಿರೋ ಹಿನ್ನೆಲೆಯಲ್ಲಿ ಪ್ರವಾಸಿಗರಿಗೆ ಈ ಲಾ ಈ ಏನು ಟ್ರ್ಯಾಕ್ಸ್ ವ್ಯವಸ್ಥೆ ಇದೆ ಅದು ಕೂಡ ನಿಂತು ಹೋಗುವ ಭೀತಿ ಕಾಡ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಇಲ್ಲಿರ್ತಕ್ಕಂಥ ಪ್ರವಾಸಿ ಟ್ರಾ ವಾಹನಗಳ ಏನು ಚಾಲಕರಿದ್ದಾರೆ, ಮಾಲೀಕರಿದ್ದಾರೆ, ಅವ್ರನ್ನ ಪ್ರಶ್ನೆ ಮಾಡೋಣ. ಸರ್, ಏನೀಗ ಈ ಸಿಗಂದೂರು ಸೇತುವೆ ಲೋಕಾರ್ಪಣೆ ಆಗೋಗಿದೆ, ಈಗ ನಿಮ್ಮ ಪರಿಸ್ಥಿತಿ ಏನು?
ಸರ್, ಮುಂದೆ ಏನು ಅಂತ ನಮ್ಗೆ ಯಾರಿಗೂ ಅಂದಾಜಾಗ್ತಾ ಇಲ್ಲ. ಯಾಕಂದರೆ ಈಗ ಐವತ್ತರಿಂದ ಅರುವತ್ತು ಕುಟುಂಬಗಳು ಹಾದಿಪಾಲಾಗ್ತಾ ಇದೆ. ಈಗ ಇದನ್ನೇ ನಂಬ್ಕೊಂಡು ನಾವು ಒಂದು ಇಪ್ಪತ್ತೈದು ವರ್ಷ ನಾವು ಕಾಲ ಕಳೆದಿದ್ದೀವಿ. ನೆಕ್ಸ್ಟ್ ಏನು ಅಂತ ನಮಗೂ ಅರ್ಥ ಆಗ್ತಾ ಇಲ್ಲ. ಇಲ್ಲಿ ಎಮ್ ಎಲ್ ಎಗಳು ಹಾಗೂ ಎಂ ಪಿಗಳು ಇದು ಮುಂದೆ ಏನು ಅಂತೇಳಿ ನಮ್ಮ ಬಗ್ಗೆ ಯಾವುದೋ ನೆನಪು ಮಾಡಿ ಅವರು ನಮ್ಮನ್ನು ಎಲ್ಲನೂ ಯೋಚನೆ ಮಾಡಿ ಮುಂದೆ ಏನು ದಾರಿ ಅವ್ರು ಕೊಡ್ತಾರೆ ಅದಕ್ಕೆ ನಾವು ರೆಡಿ ಇದ್ದೀವಿ. ಒಂದು ಎರಡನೇದಾಗಿ ನಮ್ಮಿಂದ ಊರಿನವರಿಗೂ ಉಪಕಾರ ಆಗಿದೆ, ಹೊರಗಡೆಯವರಿಗೂ ಉಪಕಾರ ಆಗಿದೆ, ಅಧಿಕಾರಿಗಳಿಗೂ ಉಪಕಾರ ಆಗಿದೆ. ಯಾಕಂದರೆ ನಾವು ಯಾರಿಗೂ ಉಪದ್ರ ಕೊಡಲಿಲ್ಲ, ಉಪಕಾರ ಮಾಡಿದ್ದೀವಿ ಬಿಟ್ಟರೆ ಉಪದ್ರ ಯಾರಿಗೂ ಕೊಡಲಿಲ್ಲ. ಹಾಗೆ ನಮಗೂ ಇನ್ನು ಮುಂದೆ ನಮ್ಮನ್ನು ಈ ನಲವತ್ತರಿಂದ ಐವತ್ತು ಕುಟುಂಬಗಳನ್ನು ಏನು ಅಂತೇಳಿ ಮುಂದೆ ಎಮ್ ಎಲ್ ಎ ಹಾಗೂ ಎಂ ಪಿಗಳು ನಮ್ಮನ್ನು ಮುಂದೆ ಏನು ಅಂತ ಮಾಡ್ತಾರೆ ಅಂತ ಅವ್ರಿಗೆ ಬಿಟ್ಟಿದ್ದು.
ಈಗ ವಾಹನಗಳನ್ನು ಪ್ರವಾಸಿಗರು ಕರ್ಕೊಂಡು ಹೋಗ್ತಾ ಇದ್ರಿ, ಈ ವಾಹನಗಳನ್ನು ತರೋದಕ್ಕೆ ಸಾಲ ಸೋಲ ಕೂಡ ಮಾಡಿರ್ತೀರಿ. ಇಂಥ ಸಂದರ್ಭದಲ್ಲಿ ಈಗ ಸ್ತ ಇನ್ನು ಮುಂದೆ ಪ್ರವಾಸಿಗರು ವಾಹನಗಳಿಗೆ ಬರಲ್ಲ, ನೇರವಾಗಿ ಅವರವ್ರ ಕಾರ್ಗಳಲ್ಲಿ ವಾಹನಗಳಲ್ಲಿ ಹೋಗ್ತಾರೆ ಅಂದಾಗ ನಿಮ್ಮ ಕೆಲಸ ಇರ್ದಂಗೆ ಆಗುತ್ತೆ. ಏನನ್ಸ್
ಏನು ಮಾಡೋದು, ಮನೆಗೆ ಇರಬೇಕಾಗ್ತದೆ, ಕೆಲಸ ಎಲ್ಲಿ ಮಾಡೋದು?
ಏನು ಹೇಳ್ತೀರಾ ನೀವೇನು ಹೇಳ್ತೀರಾ?
ಏನು ಹೇಳೋದಂದರೆ ಅದೇ ನಮ್ಮ ಹಿರಿಯರು ಹೇಳ್ದಂಗೆ ತುಂಬ ಸಾಲ ಮಾಡಿಕೊಂಡು ಗಾಡಿಗಳನ್ನ ತಂದ್ಕೊಂಡು ಇದನ್ನೇ ನಂಬಿಕೊಂಡು ಇದ್ರ ಮೇಲೆ ಅವಲಂಬಿತವಾಗಿ ನಾವು ಜೀವನ ನಡೆಸ್ತಾ ಇದ್ದೀವಿ. ಆದರೆ ಸೇತುವೆ ಆಗಿದೆ, ಇನ್ನು ಮುಂದೆ ನಮಗೆ ಇಲ್ಲೊಂದು ಜೀವನ ನಡೆಸುವಂಥ ಅವಕಾಶ ಸಿಗಲ್ಲ. ಆದರೆ ಮುಂದೆ ಏನಾಗುತ್ತೆ ಅನ್ನೋದನ್ನು ಘನ ಸರ್ಕಾರ ನಿರ್ಧಾರ ಮಾಡಬೇಕು. ತುಂಬ ಸಾಲ ಮಾಡ್ಕೊಂಡಿದ್ದೀವಿ, ಇದಕ್ಕೆಲ್ಲ ಪರ್ಯಾಯ ವ್ಯವಸ್ಥೆ ಏನಾದರೂ ಸರ್ಕಾರದಿಂದ ಆಗುತ್ತೋ ಅಥವಾ ಏನಾದರೂ ಒಂದು ಬದಲಾವಣೆ ವ್ಯವಸ್ಥೆ ನಮಗೆ ಮಾಡಿಕೊಡ್ತಾರೋ ಅನ್ನೋದನ್ನು ಭಾರಿ ಕಾದು ನೋಡ್ತಾ ಇದ್ದೀವಿ. ಮುಂದೆ ಏನಾಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗುತ್ತೆ ಸರ್.
ಈ ಸೇತುವೆ ಹಿನ್ನೆಲೆಯಲ್ಲಿ ಅಂದರೆ ಈಗ ನೀವು ಸೇತುವೆ ಏನೋ ಆಗಿ ಹೋಗಿದೆ, ಈಗ ಜನ ಓಡಾಟ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ, ನಿಮಗೆ ಸಾಲ ಸೋಲ ಮಾಡಿದ್ದೀವಿ ಅಂತ ಹೇಳ್ತೀರಾ, ನಲವತ್ತರಿಂದ ಐವತ್ತು ಜನ ಇದ್ದಾರೆ, ಪರ್ಯಾಯವಾಗಿ ಏನಾದ್ರು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಹೇಗೆ?
ನಾವು ಯಾರೂ ಮಾಡಿಕೊಳ್ಳಿಲ್ಲ. ಇದಕ್ಕೆ ಎಂ ಪಿಗಳು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಒಂದು ಇಲ್ಲಿ ನಮಗೆ ಈ ಪ್ಲೇಸಲ್ಲಿ ಪ್ರವಾಸಿ ತಾಣವನ್ನು ಮಾಡಬೇಕು ಅಂತೇಳಿ ಮತ್ತೆ ಎಂ ಪಿ ಅವರ ಹತ್ರ ನಾವು ಕೇಳ್ತಾ ಇದ್ದೀವಿ.
ಶರಾವತಿ ಮುಳುಗಡೆ ಜಾಗದಲ್ಲಿರ್ತಕ್ಕಂಥ ಈ ಸಾರ್ವಜನಿಕರು ಏನಿದ್ದಾರೆ, ಇವರು ಇವತ್ತು ಮುಳುಗಡೆ ಪ್ರದೇಶದಲ್ಲಿ ಈ ರೀತಿಯ ವಾಹನಗಳನ್ನು ಟ್ರಾನ್ಸ್ಪೋರ್ಟ್ ಇಟ್ಕೊಂಡು ಜೀವನ ಮಾಡ್ತಾಯಿದ್ರು. ಈ ಶರಾವತಿ ಸೇತುವೆ ಏನೋ ಆಯಿತು, ಒಂದು ಹಂತದಲ್ಲಿ ಬದುಕು ಸುಗಮ ಆಯಿತು ಅಂದರೆ ಇನ್ನೊಂದು ಹಂತದಲ್ಲಿ ಬದುಕು ದುಸ್ತರವಾಗುವ ಲಕ್ಷಣಗಳು ಕೂಡ ಕಂಡು ಬರ್ತಾ ಇದೆ. ಸಿಗಂದೂರು ಸೇತುವೆಯಿಂದ ಕ್ಯಾಮ್ರಾಮನ್ ಅತಿಕ್ ಜೊತೆ ರಾಜೇಶ್ ಕಾಮತ್, Asianet Suvarna News.
ಇದು Asianet News Network ಪ್ರಸ್ತುತಿ.